ಈಗ ಬಾಸ್ಟನ್ ಆ, ಇದು ಏನು ಒಂದು ರೋಡ್ರಿಕ್ ಅವ್ರದ್ದು ಬಗ್ಗೆ ಕೇಳ್ತಾ ಇದ್ದಾರೆ ನೀವು ಬ್ಲ್ಯಾಕ್ ಲಿಸ್ಟ್ ಆಯ್ತಾ ಅವರು ಕೋರ್ಟ್ ಸ್ಟೇ ತಂದಿದ್ದಾರೆ. ಎರಡನೇದು ಕಟ್ ಅಂಡ್ ಪೇಸ್ಟ್ ವಿಚಾರ ಹೇಳಿದ್ದೀರಿ, that is a fact. What you are telling is fact. ನಾನು ಇಲ್ಲ ಅಂತ ಹೇಳಿದ್ರು. ತಕ್ಷಣ ಯಾವುದೋ ಮೀಡಿಯಾ ಅವರು ಇದನ್ನು ಐಡೆಂಟಿಫೈ ಮಾಡಿದ್ರು. ನಾವು ತಕ್ಷಣ ನಾವು ನೋಡಿ ಅದನ್ನು ಅದಕ್ಕೆ ಏನು ಬೇಕೋ ಫೈನ್ ಹಾಕಬೇಕು ಅಂತ ನಾವು ಅದನ್ನು ಮಾಡಿದ್ದೀವಿ. ಈಗ ಎರಡನೇದು ತಾವೇನು ಟನಲ್ ಬಾಟಲ್ ನೆಕ್ ವಿಚಾರ ಏನು ಹೇಳ್ತಾ ಇದ್ದೀರಿ, we have taken care. ಅದಕ್ಕೆ ಜಾಗ ಎಷ್ಟು ಜಾಗ ಎಕ್ಸ್ಟ್ರಾ ಬೇಕು ಬಾಟಲ್ ನೆಕ್ಕಿಗೆ, ಏಕೆಂದರೆ ತಕ್ಷಣ ಎಲ್ಲ ಕ್ಯೂಗಳಲ್ಲಿ ನಿಂತ್ಕೊಬಿಡ್ತದೆ. ನಾಳೆ ಬೆಳಗ್ಗೆ ಆ ಟೋಲ್ ಒಳಗಡೆ ಹೋಗ್ಬೇಕಾಗ್ತದೆ, ಆಟೋಮೆಟಿಕ್ ಟೋಲ್ ಸಿಸ್ಟಮ್ ನಾವು ತರಬೇಕಾಗ್ತದೆ ವಿತೌಟ್ ಈಗೆಲ್ಲ ಫಾಸ್ಟ್ ಟ್ಯಾಗ್ ಅಂತ ಏನೋ ಬಂದ್ಬಿಟ್ಟಿದೆಯಲ್ಲ, ಅದಕ್ಕೆಲ್ಲ ಮಾಡೋಕ್ಕೆ ಆ ಬಾಟಲ್ ನೆಕ್ಕಲ್ಲಿ ಜಾಗ ಪ್ಲೇಸ್ ಮಾಡಲಿಕ್ಕೆ ನಾವೆಲ್ಲ ಮಾಡ್ತಾಯಿದ್ವಿ. ಜೊತೆಗೆ ಒಳಗಡೆನೂ ಕೂಡ ಕೆಲವು ಜಾಗದಲ್ಲಿ ನಾವು ಎಮರ್ಜೆನ್ಸಿಗೆಲ್ಲ ಇಡಬೇಕಾಗ್ತದೆ. That is why it has been three plus. ಇದು ಹದಿನಾಲ್ಕು ಮೀಟ್ರು ಟನಲ್ ಇದು. This not a small tunnel. ಹದಿನಾಲ್ಕು ಮೀಟ್ರು ಮೂರು ವೆಹಿಕಲ್ ಪ್ಲಸ್ ಅಡಿಷ್ನಲ್ ಅಲ್ಲಿ ಇರ್ತದೆ ಎಮರ್ಜೆನ್ಸಿಗೋಸ್ಕರ. ಆ ರೀತಿ ಮಾಡ್ತಾರಂಥ ಒಂದು ಟನಲ್ಲು. ಬೇಕಾದ್ರೆ ಕೂತ್ಕೊಂಡು will have A big ಒಂದು ಇದನ್ನ ಪ್ರೆಸೆಂಟೇಷನೇ ಕೊಡ್ತೀನಿ ನಿಮಗೆ ಯಾವ ರೀತಿ ಅಂತ. ನೀವು ಅಟಲ್ ಟನಲ್ಲು ಬೇರೆ ಟನಲ್ಗೆ ನೀವು ಹೋಲಿಕೆ ಮಾಡ್ಕೊಳಕ್ಕೆ, Atal tunnel that is small, ಅದೆಲ್ಲ that is very small. ಇದು ಇದು ನಾವು ಮಾಡ್ತಾ ಇರೋದು ಇಡೀ ಭಾರತದಲ್ಲೇ ಒಂದು the biggest tunnel we are starting it. Almost ಎರಡು ಟನಲ್ ಇಂದಾನು ಹೆಚ್ಚು ಕಮ್ಮಿ ಆ, ಒಂದು ಮೂವತ್ತೈದು ನಲ್ವತ್ತು ಕಿಲೋಮೀಟರ್ ಅಷ್ಟು ಆಗ್ತಾ ಇದೆ. ಆ ಲಾಂಗೆಸ್ಟು. ಆಮೇಲೆ ಪ್ರೈಸ್ ಇದೆಯಲ್ಲ, ಆ ಪ್ರೈಸ್ ಹೇಳಿದ್ರೆ ನೀವು ಶಾಕ್ ಆಗ್ಬಿಡ್ತೀರಾ. ಬೇಕಾದ್ರೆ ನೀವು ಓದ್ಲೇಬೇಕಾದ್ರೆ ಪಾಪ ನೀವು ಹೇಳೋದ್ರಿಂದ ನಾವೇನೋ ಭಾಳ ಎಕ್ಸಸ್ ಕಾಸ್ಟ್ ಅಂತ ಹೇಳ್ತೇವೆ. ಈಗ ನೋಡಿ, ನಮ್ಮದು ಹದಿನಾರು ಪಾಯಿಂಟ್ ಎಂಟು ಕಿಲೋಮೀಟರ್ ಬೆಂಗಳೂರು, ತಾನೇ ಬೋರಿವಲಿ ಟ್ವೆಲ್ ಕಿಲೋಮೀಟ್ರು. ನಾವು ನಮ್ಮ ಎಸ್ಟಿಮೇಟೆಡ್ ಕಾಸ್ಟು ಹದಿನಾಲ್ಕು ಹದಿನಾರು ಕಿಲೋಮೀಟ್ರಿಗೆ ಹದಿನೇಳು ಸಾವಿರದ ಏಳ್ನೂರ ಎಂಬತ್ತು ಕೋಟಿ. ಅವ್ರದ್ದು ಎಸ್ಟಿಮೇಟೆಡ್ ಕಾಸ್ಟ್ ಹದಿನಾರು ಸಾವಿರದ ಆರುನೂರು ಕೋಟಿ. ನಮ್ಮ ಪರ್ ಅಧ್ಯಕ್ಷರೇ, it should be on record for the media also, ನಮ್ಮ per unit length of the tunnel ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ, ಅವ್ರದ್ದು ಸಾವಿರದ ಇನ್ನೂರ ಹದಿನೈದು ಕೋಟಿ ರೂಪಾಯಿ. ಒಂದು ಆನ್ರೇಜ್ ಆರೆಂಜ್ ಗೇಟ್ ಟನಲ್ಲು, ಗಾಯಮುಖ ಟನಲ್ಲು ಅವ್ರದ್ದು ಸಾವಿರದ ಮುನ್ನೂರ ಹದಿನಾರು ಕೋಟಿ ರೂಪಾಯಿ ಪರ್ ಕಿಲೋಮೀಟ್ರು. ಗಾಯಮುಖ ಟೆಮ್ ಟನಲ್ ಸಾವಿರದ ಮುನ್ನೂರ ಇಪ್ಪತ್ತು. ಅವ್ರದ್ದೆಲ್ಲ ಅರವತ್ತು ಪರ್ಸೆಂಟು ಎಪ್ಪತ್ತು ಪರ್ಸೆಂಟು ಬೆಂಗಳೂರಿಗಿಂತ ಜಾಸ್ತಿ. ಸೊ ಹಂಗೆ ನಮ್ಮದು ಪರ್ ಯೂನಿಟ್ ಫಾರ್ the ಇದು ನಮ್ಮದು point four point six crore per kilometre ಆದರೆ ಅವ್ರದ್ದು nine point one crore per kilometre ಆಗ್ತಾಯಿದೆ. ಹಂಗೆ ಇಲ್ಲಿ ನಮಗೂ ಅವ್ರಿಗೂ ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆಲಿದ್ದೀವಿ ನಾವು. ನನಗೆ ಇದೆಲ್ಲ ಗೊತ್ತಿದೆ. ನಾವು ಫೈನಾನ್ಷಿಯಲ್ಗೋಸ್ಕರ ಯೋಚನೆ ಮಾಡ್ತಿಲ್ಲ. ನಾವು ನಮಗೆ ಇದಿರಬೇಕು, ಕಾಂಪಿಟೇಷನ್ ಇರಬೇಕು. ನಾನು ಚೀಫ್ ಮಿನಿಸ್ಟ್ರು ಹೋಗಿ ನಿತಿನ್ ನಿತಿನ್ ಗಡ್ಕರಿ ಸಾಹೇಬ್ರು ಹತ್ತಾರು ಸತಿ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಅವ್ರಿಗೂ ಹೇಳಿದ್ದೀವಿ, ತೋರಿಸಿದ್ದೀವಿ, ಮಾಡೆಲ್ ತೋರಿಸಿದ್ದೀವಿ, ಎಕ್ಸ್ಪ್ಲೈನ್ ಮಾಡಿದ್ದೀವಿ. ನೀವೇ ಇದನ್ನು ಮಾಡಿ ಅಂತ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ನೀವೇ ಬಂಡವಾಳ ಹಾಕೊಂಡು, ನೀವೇ ಟೆಂಡರ್ ಕರ್ಕೊಂಡು, ನೀವೇ ಮಾಡಿ, ನಮ್ಮ ಬೆಂಗಳೂರಿಗೆ ಆಗ್ಬೇಕಷ್ಟೇ. ಯಾರು ಮಾಡೋದೇನು, ಪಿ ಡಬ್ಲ್ಯೂ ಮಾಡಲಿ, ನ್ಯಾಷನಲ್ ಹೈವೇ ಮಾಡಲಿ, ಪಂಚಾಯತಿಯವ್ರು ಮಾಡಲಿ, ಜನ ಓಡಾಡತ್ತಾನೆ, ಅದಕ್ಕೇನು ಬೇಕು ಹೆಸರು? ಬೆಂಗಳೂರಲ್ಲಿ ಆಯ್ತು ಅನ್ನೋದು ಮುಖ್ಯ ಅಂದ್ರೆ. ಅದರಿಂದ if anything is there ಬೇಕಾದ್ರೆ ಬನ್ನಿ, ಬೇಕಾದ್ರೆ ಒಂದು ಪ್ರೆಸೆಂಟೇಷನ್ ನಾನು ಪ್ರೆಸೆಂಟ್ ಮಾಡ್ತೀನಿ. ಎನಿ ಮೋರ್ ಸಜೆಷನ್, ಯಾಕೆಂದ್ರೆ ಇದು ಹೊಸ ಯೋಜನೆ ಚಿಂತೆ ಮಾಡೋದ್ರಿಂದ ಟೆಂಡರ್ ಕರೆದು ಆಗೋಗಿದೆ. ಡೇಟ್ ಕೂಡ ಒಂದು ಸ್ವಲ್ಪ ದಿನ ಎಕ್ಸ್ಟೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಭಾಳ ಜನ, ಒಂದು ಹತ್ತು ಜನ ಬಂದಿದ್ರು ಪಾರ್ಟಿಸಿಪೇಟ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಬರಲಿ, ಭಾಳ ಸಂತೋಷ. Still we are our doors are more open for more suggestion and better infrastructure for Bangalore city, because Bangalore Vajpayee ಅವ್ರ ಹಿಂದೆ ಹೇಳ್ದಂಗೆ the world leaders are coming to first to Bangalore, then they are coming to Delhi ಅಂತ ವಾಜಪೇಯಿ ಸಾಹೇಬರು ಇದೇ ವಿಧಾನಸೌಧದಲ್ಲಿ ಕೆಳಗಡೆ ಹೇಳಿದ್ರು. ಹಂಗೆ ಈ ಸಂದರ್ಭದಲ್ಲಿ ಬೆಂಗಳೂರು ನಿಮ್ಮ ಬೆಂಗಳೂರು, ನಮ್ಮ ಬೆಂಗಳೂರು, ರಾಜ್ಯದ ಜನತೆ ಬೆಂಗಳೂರು, ಎಲ್ಲ ಹೊರಗಡೆ ಇರೋರಿಗೆಲ್ಲ ಅವತ್ತು ಅಮೆಂಡ್ಮೆಂಟಲ್ಲಿ ಹೇಳಿದೆ ನಾನು, ಇದು ಬರೀ ಬೆಂಗಳೂರು ಸಿಟಿಯವ್ರದ್ದಲ್ಲ, ಇದು ಬೆಂಗಳೂರು ಇಡೀ ರಾಜ್ಯದ ಹೃದಯ ಇದು ಅಂತ. ಈ ಹೃದಯಕ್ಕೆ ನರ್ವ್ ಸಿಸ್ಟಮಲ್ಲಿ ಹೆಂಗೆ ನೀವು ಹಾಲು ಇದು ಓಡಾಡ್ತದೆ, ರಕ್ತ ಓಡಾಡ್ತದ, ಆ ದೇಶದ ಹೃದಯ ಓಡಾಡ್ತಾ ಇದೆಯೋ ಹಂಗೆ ದಿ ಇಂಡಿಯಾಲೇ ಮೋದಿ ಸಾಹೇಬರು ಬೆಂಗಳೂರು ಇದನ್ನ ಇಂಡಿಯಾ ಪ್ರಚಾರ ಮಾಡ್ಬೇಕಾದ್ರೆ ಬೆಂಗಳೂರು ಮುಖಾಂತರನೇ ಪ್ರಚಾರ ಮಾಡಬೇಕು ಅಂತ ಪರಿಸ್ಥಿತಿ ನೀವು ನಾವೆಲ್ಲ ತಂದ್ಕೊಟ್ಟಿದೀವಿ.
ದೇಶದ ಹೃದಯ.
ಅದಕ್ಕೆ ನಾನು ಬಹಳ ದೃಷ್ಟಿಯಿಂದ ಈ ಒಂದು ಯೋಜನೆ ತಂದಿದ್ದೀವಿ. ನಿಮ್ಮ ಸಹಕಾರ ಎಲ್ಲ ಇದೇನು ನನ್ಗೆ ಗೊತ್ತಿದೆ, ಕೇಳಬೇಕಾಗಿ ಕೇಳ್ತಾ ಇದ್ದೀರಾ. No, I am not doubting, I am so happy. ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ, ರಾಜ್ಯಕ್ಕೆ ಒಳ್ಳೆ ಸಂದೇಶ ಕಳಿಸ್ಕೊಟ್ಟಿದ್ದೀರಿ, ಬಹಳ thanks ನಿಮಗೆ.
ರೈಟ್. ಧನಂಜಯ ಸರ್ಜಿ, ನಿಮ್ಮದು ಟೈಮ್ ಕೇಳ್ಯಾರ.
ಯೋಜನೆ ಪಾರದರ್ಶಕ, ಪ್ರಾಮಾಣಿಕವಾಗಿರುವಂಗೆ ನೋಡ್ಕೊಳ್ಳಿ. ಯಾಕೆ ಅಂತಂದ್ರೆ ಲಾಭ ಇಲ್ಲದೆ ಡಿ ಕೆ ಶಿವಕುಮಾರ್ ಏನು ಮಾಡಲ್ಲ ಅನ್ನುವಂಥ ಒಂದು ಭಾವನೆ ಎಲ್ಲ ಕಡೆನೂ ಇರೋದ್ರಿಂದ ಪಾರದರ್ಶಕ, ಪ್ರಾಮಾಣಿಕವಾಗಿರೋಂಗೆ ನೋಡ್ಕೊಳ್ಳಿ.
ಅದು C T C T Ravi ಅವ್ರಿಗೆ ಅನ್ವಯಿಸ್ತೈತೆ ಅದು.
ಬೆಂಗಳೂರಿಗೆ, ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರೋದು.
ಇಲ್ಲ, ಅದು ಸಿ.
ಅಬ್ಸೆಂಟ್ ಅಂತ ಬರಿಬೇಕಲ್ಲ ಈಗ.
ನೋಡಪ್ಪ, ಓ ಲಾಭ ಲಾಭ ನಷ್ಟ ಯೋಚನೆ ಮಾಡೋ ನೀನು, ಲಾಭ ನಷ್ಟ ಯೋಚನೆ ಮಾಡೋರು ನೀನು, ನಾನು ನನ್ನ ವಂಶ ನನ್ನ ಪಾರ್ಟಿ ಹೆಸರು ಬಗ್ಗೆ ಯೋಚನೆ ಮಾಡೋರು ನಾವು.
ಇದು ಐತಿ ಅಬ್ಸೆಂಟ್ ಅಂತ ಟೈಮ್ ಕೇಳಿದಲ್ಲ. ಏ ಆಯ್ತಮ್ಮ, ಆಯ್ತಮ್ಮ, ಒಂದು ನಿಮಿಷ. ಏ ಕೊಡ್ರಿ.